ಕೋಮುವಾದಿ ಬಿಜೆಪಿ ಮತ್ತು ಅವಕಾಶವಾದಿ ಜೆಡಿಎಸ್ ಸೋಲಿಸುವುದಕ್ಕೆ ಜನಪರ ಪರ್ಯಾಯ ಜಾತ್ಯತೀತ ನೀತಿಗಳ ಹೊಸ ಸರ್ಕಾರ ರಚಿಸಲು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡ್ತಾ ಇರುವುದಾಗಿ ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಕೃಷ್ಣೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವ ಕಾರಣಕ್ಕೆ ಇವರನ್ನ ಸೋಲಿಸಬೇಕು ಎನ್ನುವ ಬಗ್ಗೆ ಹೋಬಳಿ ಮಟ್ಟದಲ್ಲಿ ಸಿಪಿಐಎಂ ವತಿಯಿಂದ ಆಂದೋಲನ ನಡೆಸಲಾಗ್ತಾ ಇದೆ. ಈ ದೇಶದ ಜಾತ್ಯತೀತ ಮೌಲ್ಯ, ಪ್ರಜಾಪ್ರಭುತ್ವ ಉಳಿಬೇಕು ಅಂದ್ರೆ ಮೋದಿ ಸರ್ಕಾರವನ್ನ ಸೋಲಿಸಬೇಕಾಗಿದೆ. ಅವರು ಮತ್ತೆ ಪ್ರಧಾನಿಯಾದರೆ ಇಡೀ ಒಕ್ಕೂಟ ವ್ಯವಸ್ಥೆಯೇ ಉಳಿಯೋದಿಲ್ಲ. ಹಾಗಾಗಿ ಕುಮಾರಸ್ವಾಮಿ ಅವರನ್ನ ಸೋಲಿಸುವಂತೆ ಕರೆ ನೀಡಿದ್ರು. ಚುನಾವಣಾ ಬಾಂಡ್ ಲಜ್ಜೆ ಹೀನವಾಗಿರುವಂತಹ ಹಗರಣವಾಗಿದೆ. ಮೋದಿಯ ಭರವಸೆ ಬರೀ ಸುಳ್ಳಾಗಿದೆ. ನಾನು ಅಧಿಕಾರಕ್ಕೆ ಬಂದ ನಂತರ ಬೆಲೆ ಇಳಿಕೆ ಮಾಡೋದಾಗಿ ಭರವಸೆ ನೀಡಿದ್ದು, ಆದರೆ ಈಗ ಬೆಲೆಗಳು ಎರಡು ಪಟ್ಟಾಗಿದೆ ಅಂತ ದೂರಿದ್ರು. ಇನ್ನು ಪ್ರಧಾನಿ ಮೋದಿ ಕಾನೂನುಬದ್ಧ ದರೋಡೆಕೋರರಂತೆ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಕಾನೂನುಬದ್ಧ ದರೋಡೆಕೋರರು ಮತ್ತೆ ಬರಬಾರದು ಎನ್ನುವಂತಹ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತಾ ಇರುವುದಾಗಿ ಚುನಾವಣಾ ಬಾಂಡ್ ತಂದು ಮೋದಿಯವರು ದರೋಡೆ ಮಾಡಿದ್ದಾರೆ. ಬೇರೆ ದೇಶಗಳಲ್ಲಿ ನಿಷೇಧ ಮಾಡಿದ್ದ ಔಷಧಗಳನ್ನು ನಮ್ಮ ದೇಶದಲ್ಲಿ ಮಾರಾಟ ಮಾಡುವ ಅವಕಾಶ ಕಲ್ಪಿಸಿ ಅವರಿಂದ ಚುನಾವಣಾ ಬಾಂಡ್ ಮೂಲಕ ಹಣ ಪಡೆದಿದ್ದಾರೆ. IT, ಇಡಿ ಸಂಸ್ಥೆಗಳ ಮೂಲಕ ಬೆದರಿಸಿ ಹಣ ಪಡೆದಿದ್ದಾರೆ. ಆದ್ದರಿಂದ ಕೋಮುವಾದಿ ಮತ್ತು ಭ್ರಷ್ಟ ಬಿಜೆಪಿಯನ್ನ ಮತ್ತು ಅವಕಾಶವಾದಿ ಜೆಡಿಎಸ್ ಪಕ್ಷವನ್ನ ಸೋಲಿಸುವಂತೆ ಮನವಿ ಮಾಡಿದ್ರು.
ಸಿ ಪಿ I M ಪಕ್ಷದ ಸುದ್ದಿಗೋಷ್ಠಿಗೆ ನಿಮಗೆಲ್ರಿಗೂ ಮತ್ತೊಂದು ಸಾರಿ ಸ್ವಾಗತ. ನಾಡಿದ್ದು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕೋಮುವಾದಿ ಬಿ ಜೆ ಪಿ ಮತ್ತು ಅವಕಾಶವಾದಿ ಜೆ ಡಿ ಎಸ್ ಪಕ್ಷಗಳನ್ನು ಸೋಲಿಸಬೇಕು, ಇಡೀ ದೇಶದಲ್ಲಿ ಒಂದು ಜನಪರ ಪರ್ಯಾಯ ಜಾತ್ಯತೀತ ನೀತಿಗಳನ್ನು ಅನುಸರಿಸ್ತಕ್ಕಂಥ ಹೊಸ ಸರ್ಕಾರ ರಚನೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇಂಡಿಯಾ ಕೂಟದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ವೆಂಕಟರಮಣೇಗೌಡ ಅಲಿಯಾಸ್ ಸ್ಟಾರ್ ಚಂದ್ರೂರವರನ್ನು ಬೆಂಬಲಿಸಬೇಕು ಅಂತೇಳಿ ಸಿ ಪಿ I M ಪಕ್ಷ ತೀರ್ಮಾನ ಮಾಡಿದೆ. ಈಗಾಗಲೇ ನಾವು ನಮ್ಮ ಪಕ್ಷದ ಎಲ್ಲ ಘಟಕಗಳು, ಜನ ಚಳುವಳಿಗಳು ಹಳ್ಳಿ ಹಳ್ಳಿಗಳಲ್ಲಿ ಯಾವ ಕಾರಣಕ್ಕಾಗಿ ಬಿ ಜೆ ಪಿಯನ್ನು ಮತ್ತು ಅವರ ಅವಕಾಶವಾದಿ ಮಿತ್ರರನ್ನು ಸೋಲಿಸಬೇಕು ಅನ್ನುವಂಥ ಒಂದು ಆಂದೋಲನದಲ್ಲಿ ನಾವು ತೊಡಗಿದ್ದೀವಿ. ಈಗಾಗಲೇ ನಾವು ಲಕ್ಷಾಂತರ ಕರಪತ್ರಗಳನ್ನು ಮುದ್ರಿಸಿ ಲಕ್ಷಾಂತರ ಜನರನ್ನ ಭೇಟಿ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ನಾವು ಜನರಲ್ಲಿ ಮನವಿ ಮಾಡ್ತಾಯಿದ್ದೀವಿ, ಈ ದೇಶ ಈ ದೇಶವಾಗಿ ಉಳಿಬೇಕು ಅಂತಾದರೆ, ಅದರ ಜಾತ್ಯತೀತ ಮೌಲ್ಯಗಳು ಉಳಿಬೇಕು ಅಂತಾದರೆ, ಸಂಸದೀಯ ಪ್ರಜಾಸತ್ತೆ ಉಳಿಬೇಕು ಅಂತಾದರೆ ಮೋದಿ ಸರ್ಕಾರವನ್ನು ಸೋಲಿಸಲೇಬೇಕು.
ಈ ಸುದ್ದಿಗೋಷ್ಠಿಯಲ್ಲಿ ಪುಟ್ಟಮಾದು, ಸಿಕುಮಾರಿ, ದೇವಿ, ಭರತ್ ರಾಜ್ ಉಪಸ್ಥಿತರಿದ್ದರು.